ಫಂಕ್ಷನ್ಗಳು ಸೀಸನ್ ಸ್ಟಾರ್ಟ್ ಆಗ್ಯಾವ್ರಿ. ನಮಗೆ ಭಾಳ ಸನ್ ಟ್ಯಾನ್ ಆಗ್ಯದ, ಸ್ಕಿನ್ ಡ್ರೈ ಆಗ್ಯದ, ಆಮೇಲೆ ಪಾರ್ಲರ್ಗೆ ಹೋಗಲಿಕ್ಕೆ ಟೈಮ್ ಇಲ್ಲ ಅನ್ನೋರಿಗೆ ಇಲ್ಲಿ ಹೇಳಿ ಮಾಡಿಸಿದಂಥ ಸೂಪರ್ ಆಗಿರುವಂಥ ಒಂದು ಮನೆ ಮದ್ದು ರಾಮಬಾಣ ಸನ್ ಟ್ಯಾನ್ಗೆ ಮತ್ತು ನಿಮ್ಮ ಒಂದು ಡ್ರೈ ಸ್ಕಿನ್ಗೆ. ಮನೆಯಲ್ಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಆರಾಮಾಗಿ ನೀವು ಮೆನಿಕ್ಯೂರ್ ಪೆಡಿಕ್ಯೂರ್ ಮನೆಯಲ್ಲಿ ಮಾಡಿಕೊಂಡು ಇನ್ಸ್ಟೆಂಟ್ ಗ್ಲೋ, ತಕ್ಷಣಕ್ಕೆ ನಿಮಗೆ ಗ್ಲೋ ಬೇಕಂದರೆ ಈ ಥರ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೀವು ಪಾರ್ಲರ್ ಥರ ಹೊಳಪನ್ನು ಕಂಡುಕೋಬಹುದು ಮನೆಯಲ್ಲೇ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡ್ರಿ. ಈ ಥರ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೀವು ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡ್ಕೊಂಡ್ರಪ್ಪ ಅಂದ್ರೆ ಪಾರ್ಲರಿಗೆ ಹೋಗಿ ಸಾವಿರಾರು ರೂಪಾಯಿ ದುಡ್ಡನ್ನು ಖರ್ಚು ಮಾಡೋದನ್ನು ನೀವು ನಿಲ್ಲಿಸ್ಬೋದು. ಅಷ್ಟೊಂದು ಸೂಪರಾಗಿದೆ, ಇನ್ಸ್ಟೆಂಟ್ ಗ್ಲೋಯಿಂಗ್ ಕೂಡ ಹೌದು ಇದು. ನಾನಿಲ್ಲೇ ಅದನ್ನು ಎಲ್ಲ ಯೂಸ್ ಮಾಡೀನಿ. ಸೊ ನೀವು ಕೂಡ ಯೂಸ್ ಮಾಡಿಕೊಳ್ಳಿ, ಇದೇ ಥರ ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೊಳ್ರಿ. Thank you so much. Jai Hind.